ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಯಾವತ್ತೂ ಬಿಜೆಪಿನೇ, ಮುಂಜೆನೂ ಬಿಜೆಪಿನೇ, ಇವಾಗಲೂ ಬಿಜೆಪಿನೇ, ನಾಳೆನೂ ಬಿಜೆಪಿನೇ. ಯಾವತ್ತೂ ಬಿಜೆಪಿನೇ, ಮುಂಜೆನೂ ಬಿಜೆಪಿನೇ, ಇವಾಗಲೂ ಬಿಜೆಪಿನೇ, ನಾಳೆನೂ ಬಿಜೆಪಿನೇ. ನಮಗೆ ಬಿಜೆಪಿ ರಾಜಕೀಯ ಇಲ್ಲಂದ್ರೂ ಪರವಾಗಿಲ್ಲ, ನಾವು ಬಿಜೆಪಿ ಬಿಟ್ಟು ಬೇರೆ ಏನಕ್ಕೆ ಮಾಡಲ್ಲ. ಫಸ್ಟ್ ಆಫ್ ಆಲ್ ನಾನು ಯಾವತ್ತೂ ಬಿಜೆಪಿನೇ, ಮುಂಜೆನೂ ಬಿಜೆಪಿನೇ, ಇವಾಗಲೂ ಬಿಜೆಪಿನೇ, ನಾಳೆನೂ ಬಿಜೆಪಿನೇ. ನಮಗೆ ಬಿಜೆಪಿ ರಾಜಕೀಯ ಇಲ್ಲಂದ್ರೂ ಪರವಾಗಿಲ್ಲ, ನಾವು ಬಿಜೆಪಿ ಬಿಟ್ಟು ಬೇರೆ ಏನಕ್ಕೆ ಮಾಡಲ್ಲ. ಇದು ಏನಂದರೆ ಶಾಸಕರು ಇರ್ಬೋದು, ಬೇರೆ ಪಾರ್ಟಿ ಇರ್ಬೋದು, ನಮ್ಮ ಊರಿನಲ್ಲಿ ನಮಗೆ ವಾಟರ್ ಪ್ಲಾಂಟ್ ಇಷ್ಟು ದಿವಸ ಇಲ್ಲದಿದ್ದರು ಇವತ್ತು ಮಾಡಿದ್ದಾರೆ, ವಾಟರ್ ಪ್ಲಾಂಟ್ ಸ್ಯಾಂಕ್ಷನ್ ಮಾಡಿದ್ದಾರೆ. ನಮ್ಮ ಊರಿಗೆ ಬರುವಾಗ ನಮ್ಮ ಗೌರವ ನಾವು ಕೊಡಬೇಕು. ಆ ಥರ ಬೇರೆ ಏನು ಉದ್ದೇಶ ಬೇರೆ ಏನೂ ಇಲ್ಲ. ನಾವು ಯಾವತ್ತೂ ಪರ್ಸನಲ್ ಕೆಲಸಕ್ಕೆ ಅವ್ರನ್ನ ಯಾವತ್ತೂ ಕೇಳಿಲ್ಲ. ಜನರಿಗೆ, ಸಾರ್ವಜನಿಕರಿಗೆ ಏನು ಬೇಕೋ ಅದು ಕೇಳಿದ್ದೀವಿ, ಅವ್ರು ಸ್ಪಂದಿಸಿದ್ದಾರೆ. ಆ ರೆಸ್ಪೆಕ್ಟು ನಮ್ಮ ಊರಿಗೆ ಬಂದಿದ್ದಾರೆ. ನಾವು ಅವರೆಲ್ಲ ಯಾರು ಬಂದ್ರೂ ನಾವು ಆ ಸಂಪ್ರದಾಯ ನಮ್ಮ ಊರು ನಮ್ಮ ಮನೆ ಹತ್ರ ಬರುವಾಗ ಯಾರು ಬಂದ್ರೂ ನಾವು ಆ ಗೌರವ ಕೊಡಬೇಕು, ಕೊಟ್ಟಿದ್ದೀವಿ.
ಸರ್, ಈಗ ನಿಮ್ಮ ಕಾಂಗ್ರೆಸ್ ಅವರು ಇಲ್ಲಿನ ಈ
ನಮ್ಗೆ ಗೊತ್ತಿಲ್ಲ, ಬಂದಿದ್ರು, ಯಾರು ಗೈರಾಗಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ನಾವು ಯಾವತ್ತೂ ಕಾಂಗ್ರೆಸ್ನವರು, ನಾವು ಬಿಜೆಪಿ ಅಂತ ನಾವು ಯಾವತ್ತೂ ನೋಡಿಲ್ಲ. ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ ಮಾಡ್ತೀವಿ. ನಾವು ಯಾವತ್ತು ಅವ್ರು ಆ ಪಾರ್ಟಿ ಈ ಪಾರ್ಟಿ ಅಂತ ಯಾವತ್ತೂ ನಾವು ಆ ಥರ ನೋಡೋಕ್ಕೂ ಹೋಗಲ್ಲ, ನೋಡಿಲ್ಲ. ನಮ್ಮ ಪಂಚಾಯತ್ ಮೆಂಬರ್ಸ್ ಎಲ್ಲ ಇದ್ದಾರೆ. ಇವತ್ತು ಈ ಪಂಚಾಯತ್ನಲ್ಲಿ ಆ ಪಾರ್ಟಿ ಈ ಪಾರ್ಟಿ ಅಂತ ಯಾವುದೂ ಇಲ್ಲ. ಯಾವಾಗ್ಲೂ ನಾವು ಒಂದೇ ಇದ್ರಲ್ಲಿ ಹೋಗ್ತೀವಿ. ಯಾಕಂದ್ರೆ ಈ ಪಾರ್ಟಿ ಎಲೆಕ್ಷನ್ ಬರುವಾಗ ಇರುತ್ತೆ, ಆಮೇಲೆ ನಾವು ಜನರು ಕಷ್ಟ ಸುಖ ನಾವು ನೋಡಬೇಕು. ಸೊ ಆ ನಿಟ್ಟಿನಿಂದ ನಾವು ಯಾವತ್ತೂ ಪಾರ್ಟಿ ನೋಡಿಲ್ಲ. ಅವರು ಬಂದಿದ್ರು, ಕಾಂಗ್ರೆಸ್ನವ್ರು ಬಂದಿದ್ರು, ನಮ್ಮ ಪಂಚಾಯತ್ನಲ್ಲೆಲ್ಲ ಬಂದಿದ್ರು. ಅದು ಯಾರು ಗೈರಾಗಿದ್ದಾರೆ ಅಂತ ನಾನು ನೋಡ್ಕೊಳ್ಳಿಲ್ಲ. ಅವ್ರಿಗೂ ಇನ್ಫಾರ್ಮ್ ಮಾಡಿದ್ದಾರೆ. ನಮ್ಮ ಚೇರ್ಮನ್ ಅವರೇ ಪರ್ಸನಲ್ ಆಗಿ ಪ್ರತಿಯೊಬ್ಬರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಅದು ಏನು ಇದಂತ ಗೊತ್ತಿಲ್ಲ. ಬೇಕಾದ್ರೆ ನಾವು ತಿರ್ಗಾ ಅವ್ರನ್ನ ಕರೆಸಿ ಏನು ಅವ್ರ ಕಷ್ಟ ಏನು, ಅವ್ರಿಗೆ ಏನು ಇದಾಗಿದೆ ಅಂತ ನಾವು ಆ ಥರ ಯಾವತ್ತೂ ಯಾರನ್ನು ಬಿಟ್ಟು ಮಾಡಲ್ಲ, ಈ ಥರ ಕಾರ್ಯಕ್ರಮ ಮಾಡಲ್ಲ.
ಸರ್, ಈಗ ನಿಮಗೆ ಎಷ್ಟು ಖುಷಿಯಾಗಿದೆ ಸರ್ ಇವತ್ತಿನ ಕಾರ್ಯಕ್ರಮ? ಪಂಚಾಯತಿಲಿ ಅಭಿವೃದ್ಧಿ ಪಥದತ್ತ ಹೋಗ್ತಾ ಇದೆ, ಸ್ತ್ರೀ ಶಕ್ತಿ ಸಂಘ ಎಲ್ಲವೂ ಒಂದು ಮಾದರಿಯಾಗಿ ಹೋಗ್ತಾ ಇದೆ. ನಿಮ್ಗೆ ಏನು ಅನಿಸುತ್ತೆ ಸರ್ ಎಷ್ಟು?
ಇವತ್ತು ಮುಖ್ಯವಾಗಿ ಏನಂದರೆ, ನಾವು ಆ ವಾಟರ್ ಪ್ಲಾಂಟು ಪ್ರತಿ ಪಂಚಾಯತ್ ಹೆಡ್ ಕ್ವಾರ್ಟರ್ನಲ್ಲಿತ್ತು, ಪ್ರತಿ ಊರಿನಲ್ಲಿತ್ತು. ನಮ್ಮ ಊರ್ದು ಯಾಕೆ ಮಿಸ್ ಆಯ್ತು ಅಂತ, ಯಾಕಂದರೆ ನಾನು ಇಷ್ಟು ತನಕ ಮೇಡಮ್ ಅವ್ರನ್ನ ನಮಗಿದು ಬೇಕು ಅಂತ ಯಾವುದು ಕೇಳಲಿಲ್ಲ. ಸೊ ಯಾವುದೋ ಒಂದು ವಿಷಯ ಬಂತು, ಊರಿನವರೆಲ್ಲ ಹೋಗಿದ್ರು. ಆವಾಗ ನಾವು ಕೇಳಿದ್ವಿ, ಮೇಡಮ್ ಎಲ್ಲ ಕಡೆ ಇದೆ, ನಮ್ಮ ಊರಿನಲ್ಲಿ ಇಲ್ಲ ಅಂದರೆ. ನಾವು ಕೇಳಿದ್ದು ಮಾರನೇ ದಿವಸ ವರ್ಕ್ ಸ್ಟಾರ್ಟ್ ಮಾಡಿದ್ರು. 10 ಡೇಸ್ನಲ್ಲಿ, 10-12 ಡೇಸ್ನಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಇದು ನಾವು ತೋರಿಸ್ಕೋಬೇಕು ಅವ್ರ ಹತ್ರ, ಯಾಕಂದರೆ ಕೇಳಿದ್ದು ಇಮಿಡಿಯೇಟಾಗಿ ಮಾಡಿಕೊಟ್ರು. ಅದೊಂದು. ಅದಕ್ಕಿಂತ ಮುಖ್ಯವಾಗಿ ಇವಾಗ ಪಾರ್ಟಿ ಅಲ್ಲ, ಇವತ್ತು ಒಂದು ಹುಡುಗನ ನಮ್ಮ ಪಂಚಾಯತ್ನಲ್ಲಿ, ನಮ್ಮ ಇಡೀ ಪಂಚಾಯತ್ನಲ್ಲಿ ಒಂದು SC ಹುಡುಗಕ್ಕೆ MBBS free seat ಬಂದಿದೆ ಅಂದರೆ ಅದು ಮಾಮೂಲು ಅಚೀವ್ಮೆಂಟ್ ಅಲ್ಲ. ಅದು ನಾವು ಗುರುತಿಸ್ಬೇಕು. ಅವ್ರಿಗೆ ಗುರುತಿಸಿದ್ರೆ, ನಾಲ್ಕು ಜನ ತಿಳಿದ್ರೆ ಅದು ಬೇರೆಯವ್ರಿಗೂ ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಸೊ ಫ್ಯೂಚರ್ ಜನ್ರೇಷನ್ಸ್ಗೆ ಇನ್ಸ್ಪೈರ್ ಮಾಡಬೇಕಂದ್ರೆ ನಾವು ಇಂಥವ್ರನ್ನ ಗುರುತಿಸಿದ್ರೆ ಬೇರೆಯವ್ರಿಗೆ ಒಂದು ಇನ್ಸ್ಪಿರೇಷನ್ ಬರುತ್ತೆ. ಅದಕ್ಕೋಸ್ಕರ ಅದೊಂದು ಕಾರ್ಯಕ್ರಮ ಅವ್ರಿಗೆ ಪಂಚಾಯತಿಂದ ಒಂದು 25,000 ನಾವು ಇದು ಕೊಟ್ಟಿದ್ದೀವಿ, ಅವ್ರ ಸ್ಕಾಲರ್ಶಿಪ್ಪು ಅವ್ರ ಆ ಹುಡುಗನಿಗೆ. ಅದು ನಾವು ಕೊಡೋದು, ಅದು ನಾವು ಹೆಲ್ಪ್ ಕೊಡಬಾರ್ದು. ಅದು ನಾವು ಹೆಲ್ಪ್ ಮಾಡಿರೋದು, ಅದೆಲ್ಲ ನಾವು ಸಪ್ರೇಟಾಗಿ ಮಾಡಿದ್ದೀವಿ. ಅದು ನಾವು ಹೆಲ್ಪ್ ಮಾಡೋದು, ಅದು ಹೇಳ್ಕೊಂಡ್ರೆ ಅದು ಹೆಲ್ಪ್ ಆಗಲ್ಲ. ಸೊ ನಾವು ಪರ್ಸ್ನಲ್ ಆಗು ಮಾಡಿದ್ದೀವಿ. ಸೊ ಆ ಹುಡುಗಂಗೆ ಸ್ವಲ್ಪ ಇದು ಮಾಡಬೇಕು. ಆಮೇಲೆ ಇನ್ನೊಂದು ಮುಖ್ಯವಾಗಿ ನಮ್ಮ ಮಹಿಳಾ ಹಾಲು ಒಕ್ಕೂಟ ಸಂಘ ಡಿಸ್ಟಿಕ್ನಲ್ಲಿ ಬೆಸ್ಟ್ ಸಂಘ ಅಂತ ಗುರುತಿಸ್ತಾರೆ. ಅವ್ರಿಗೆ ಜಾಗ ಇಲ್ಲ, ಅವರು ಪ್ರೈವೇಟ್ ಜಾಗದಲ್ಲಿ ನಮ್ಮ ಜಾಗದಲ್ಲೇ ಅವರು ಮಾಡ್ತಾ ಇದ್ದಾರೆ. ಸೊ ಜಾಗ ಬೇಕಂದ್ರು. ಇವಾಗ ಎಲ್ಲರೂ ನಮ್ಮ ಹಳೆ ಪಂಚಾಯತ್ ಬಿಲ್ಡಿಂಗ್ ಇದ್ರೆ ನಮ್ಮ ಪಂಚಾಯತ್ ಮೆಂಬರ್ಸ್ ಎಲ್ಲ ಸೇರಿ ರೆಸೊಲ್ಯೂಷನ್ ಮಾಡಿ ಅದನ್ನ ಅವ್ರಿಗೆ ಕೊಡೋಕ್ಕೆ ತೀರ್ಮಾನ ಮಾಡಿದ್ರು. ಅದ್ ಪಕ್ಕದಲ್ಲಿ ನಮ್ಮ ದೊಡ್ಡಪ್ಪ ಅವರು ಮುನಿರತ್ನ ನಾಯ್ಡು ಅವ್ರದ್ದು ಜಾಗ ಇತ್ತು. ಅದು ನೋಡಿದ್ರೆ ಆ ಪಂಚಾಯತ್ ಜಾಗ ಒಂದು 1000, 1500 ಸ್ಕ್ವೇರ್ ಫೀಟ್ ಏನೋ ಇತ್ತು. ಅದು ಇವಾಗ ಮಾಡರ್ನ್ ಮಿಷನರಿ, ಮಾಡರ್ನ್ ಇದು ಬರ್ತಾ ಇರೋಕೆ ಆ ಜಾಗ ಸಾಕಾಗಲ್ಲ. ಸೊ ಅವ್ರನ್ನ ಕೇಳಿದ್ವಿ, ಸರಪ್ಪ ಊರಿಗೋಸ್ಕರ ಕೊಡ್ತೀನಂತ ಅವರು ಒಪ್ಕೊಂಡು ಅವರು ಕೊಟ್ಟಿದ್ದಾರೆ. ಇವಾಗ ಆಲ್ಮೋಸ್ಟ್ ಅದು ಜಾಗ ಒಂದು 4,500-5,000 ಅಡಿ ಆಗುತ್ತೆ. ಸೊ ಅದ್ರಲ್ಲಿ ಮಾಡಿದ್ರೆ ಮಾದರಿ ಡೈರಿ ಆಗುತ್ತೆ. ಯಾವ ಇಡೀ ನಮ್ಮ ತಾಲೂಕಿನಲ್ಲಿ ಅಷ್ಟು ಜಾಗ ಇರೋ ಡೈರಿ ಮೋಸ್ಟ್ಲಿ ನನಗೆ ಗೊತ್ತಿದ್ದಂಗೆ ಯಾವುದು ಇಲ್ಲ ಅಷ್ಟು ಜಾಗ. ಸೊ ಇಲ್ಲಿ ಬಂದ್ರೆ ನಾಳೆ ಇಂಪ್ರೂವ್ಮೆಂಟ್ಸು, ನಾಳೆ ಲೇಟೆಸ್ಟ್ ಮಿಷಿನರಿ ಹಾಕೋಕ್ಕೆ ಎಲ್ಲರಿಗೂ ಅವಕಾಶ ಇರುತ್ತೆ. ಸೊ ಅದೊಂದು ಜಾಗ, ಯಾಕಂದ್ರೆ ಇದು ಗೌರ್ಮೆಂಟ್ ಜಾಗ ಕೊಡ್ತಾ ಇರೋದು ಇನ್ನು madam as an MLA ಅವ್ರ ಕೈಯಿಂದ ಕೊಡಿಸಿದ್ದೀವಿ. ಇಷ್ಟು ಬಿಟ್ಟು ಬೇರೆ ಇದ್ರಲ್ಲಿ ಯಾವ ರಾಜಕೀಯನೂ ಮಾಡೋ ಅವಶ್ಯಕತೆ ಇಲ್ಲ. ನಾವು ಯಾವ ಇದು ಯಾವತ್ತು ಇವತ್ತು ಬಿಜೆಪಿ, ನಾಳೆನೂ ಬಿಜೆಪಿನೇ, ಯಾವತ್ತು ನಾವು ಬಿಜೆಪಿ ಇರ್ತೀವಿ. ಇಲ್ಲಾಂದ್ರೂ ರಾಜಕೀಯ ಬಿಟ್ಟು ಮನೆಯಲ್ಲಿ ಇರ್ತೀವಿ ಇವತ್ತು ನಾವು. ಯಾಕಂದ್ರೆ ನಮ್ಮ ಐಡಿಯಾಲಜಿ, ನಾವು nationalist. I am proud to say I am a nationalist and I am BJP ಇರ್ತೀವಿ ನಾವು. ನೇಷನ್ ಫಸ್ಟ್ ನಮ್ಮ ಉದ್ದೇಶ. ಎಲ್ಲರೂ ನಮ್ಮ ಉದ್ದೇಶ, ನಮ್ಮ ಜೊತೆನಲ್ಲಿ ಇರೋರು ಎಲ್ಲರೂ ಉದ್ದೇಶ ಏನಂದ್ರೆ ಲೈಕ್ ಮೈಂಡೆಡ್ ಅವರಲ್ಲೆಲ್ಲ ನಾವು ಒಂದು ಜೊತೆನಲ್ಲಿ ಇರ್ತೀವಿ. ಎಲ್ಲರ ಉದ್ದೇಶನೂ ಅಷ್ಟೇ. ನಮ್ಮದು ಪಾರ್ಟಿ ಐಡಿಯಾಲಜಿ ಇದೆ, ಅದು ಯಾವಾಗ ಬರಬೇಕು ಆವಾಗ ನಾವು ಮಾಡ್ತೀವಿ. ಇವಾಗೆಲ್ಲ ನಾವು ದಿವಸ ರಾಜಕೀಯ ಮಾಡಕ್ಕೆ ಹೋದ್ರೆ ಅದು ಊರು ಚೆನ್ನಾಗಿರಲ್ಲ. ಆ ನಿಟ್ಟಿನಲ್ಲಿ ಇದು ಮಾಡಿದ್ವಿ.